5 ಗ್ಯಾರಂಟಿ ಯೋಜನೆಗಳ ಜೊತೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಗೆ ಮತ್ತು 4 ಯೋಜನೆಗಳನ್ನು ನೀಡಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ತಿಳಿಸಿದ್ದಾರೆ. ಕಾರವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆ ಅನುಷ್ಠಾನ ಸಮಾರಂಭ ಉದ್ಘಾಟಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯ ಎಲ್ಲ ಕಡೆ ಕಾಲುಸಂಕ ನಿರ್ಮಾಣ, ಶಾಲಾ ಕಟ್ಟಡ, ಬಿಸಿಯೂಟದ ಕೊಠಡಿ, ಕುಡಿಯುವ ನೀರು, ಅಂಗನವಾಡಿ ಕಟ್ಟಡ ಹಾಗೂ ಬಡವರಿಗೆ ಮನೆ ನಿರ್ಮಿಸಿಕೊಡಲಾಗುವುದು ಎಂದರು. ಶಾಲೆಗಳಿರುವ ಕಡೆಗಳಲ್ಲಿ ಮೊದಲ ಆದ್ಯತೆ ನೀಡಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಗತ್ಯವಿರುವ ಕಡೆಗಳಲ್ಲಿ ಕಾಲುಸಂಕ ನಿರ್ಮಾಣ ಮಾಡಲಾಗುವುದು. ಎಲ್ಲ ಕಡೆ ಅಂಗನವಾಡಿ ಕಟ್ಟಡ ನಿರ್ಮಿಸಲಾಗುವುದು. ಬಹಳ ದುರಸ್ತಿ ಇರುವಲ್ಲಿ ಹೊಸ ಕಟ್ಟಡ ನಿರ್ಮಿಸಲಾಗುವುದು. ಎಲ್ಲಾ ಶಾಲೆಗಳ ಕಟ್ಟಡ, ಬಿಸಿಯೂಟದ ಕೊಠಡಿ, ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲಾ ಕಡೆ ಮಾಡಲಾಗುವುದು. ಬಡವರಿಗೆ ಎಲ್ಲಾ ಕಡೆ ಮನೆ ಕೊಡುವ ಯೋಜನೆಯೂ ಇದೆ. ಈಗಾಗಲೇ ಈ ಕಾರ್ಯಕ್ಕೆ ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಭಟ್ಕಳದಲ್ಲಿ ಈ ಯೋಜನೆಗೆ ಚಾಲನೆ ನೀಡಲಾಗಿದೆ ಎಂದರು. ಜಿಲ್ಲೆಯಲ್ಲಿ 1,17,335 ಮಹಿಳಾ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಬುಧವಾರದಂದು ತಲಾ 2,000 ರೂಪಾಯಿನಂತೆ ಒಟ್ಟು 2,34,67,000 ರೂಪಾಯಿ ಜಮಾ ಮಾಡ್ತೇವೆ. 2,96,145 ಮಹಿಳೆಯರಿಗೂ ಸೆಪ್ಟೆಂಬರ್ 5ರ ಒಳಗೆ ಹಣ ಜಮಾ ಮಾಡಲಾಗುವುದು. ಈಗಾಗಲೇ ಜಿಲ್ಲೆಯಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ 82% ಮಹಿಳೆಯರ ನೋಂದಣಿಯಾಗಿದೆ. ಉಳಿದ 18% ಮಹಿಳೆಯರ ನೋಂದಣಿಯನ್ನು ಮಾಡಿಕೊಳ್ಳಲಾಗುತ್ತಿದೆ. ಎಲ್ಲರಿಗೂ ಹಣ ನೀಡಲು ಅಗತ್ಯವಾದ ಹಣ ನಮ್ಮ ಬಳಿ ಲಭ್ಯವಿದೆ ಎಂದರು. ನಾವು ಅಧಿಕಾರಕ್ಕೆ ಬಂದ 100 ದಿನಗಳ ಒಳಗೆ ನಾವು ನೀಡಿದ್ದ 4 ಗ್ಯಾರಂಟಿಗಳನ್ನು ಪೂರೈಸಿದ್ದು, ಇನ್ನೂ ಒಂದು ಗ್ಯಾರಂಟಿ ಬಾಕಿ ಇದೆ. ಈ ಗ್ಯಾರಂಟಿ ಪೂರೈಸಲು ಇನ್ನು 6 ತಿಂಗಳು ಬಾಕಿ ಇದೆ. ಬಿಜೆಪಿಯವರು ಸುಳ್ಳು ಹೇಳಿ ನಮಗೂ ದಾರಿ ತಪ್ಪಿಸಿದ್ರು, ಜನರಿಗೂ ದಾರಿ ತಪ್ಪಿಸಿದ್ರು, ಬಡವರಿಗೂ ದಾರಿ ತಪ್ಪಿಸಿದ್ದರು. ಇನ್ನು ಅವರಿಗೆ ದಾರಿ ತಪ್ಪಿಸಲು ಸಾಧ್ಯವಿಲ್ಲ. ಇನ್ನು ಮುಂದೆ ಬಿಜೆಪಿಯವರ ಮಾತನ್ನ ಯಾರೂ ಕೇಳೋದಿಲ್ಲ. ನಾವು ಬಡವರ ಪರವಾಗಿ ಇದ್ದೇವೆ ಎಂದರು. ಗುತ್ತಿಗೆದಾರರು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎನ್ನುತ್ತಿದ್ದಾರೆ. ಹೀಗಾಗಿ ಗುತ್ತಿಗೆದಾರರ ಜೀವ ಉಳಿಸಲು ನಾವು ಬಿಜೆಪಿಯವರು ಮಾಡಿಟ್ಟ ಸಾಲ ತೀರಿಸಬೇಕಾಗಿದೆ. ಕೆಎಸ್ಆರ್ಟಿಸಿ ಸಿಬ್ಬಂದಿಗಳಿಗೆ ಕಳೆದ 6 ತಿಂಗಳ ಸಂಬಳ ಬಿಜೆಪಿಯವರು ಕೊಟ್ಟಿರಲಿಲ್ಲ. ಅದನ್ನೆಲ್ಲ ನಾವು ಕೊಟ್ಟಿದ್ದೇವೆ ಎಂದು ಮಂಕಾಳ್ ವೈದ್ಯ ಹೇಳಿದ್ರು. ಶಾಸಕ ಸತೀಶ್ ಸೈಲ್ ಉಪಸ್ಥಿತರಿದ್ದರು.
ಪ್ರತಿ ಒಂದು ಕಡೆ ಪುಟ್ಟ ಬ್ರಿಡ್ಜು ಆಗ್ತದೆ ಈ ಜಿಲ್ಲೆಯಲ್ಲಿ. ಬರೀ ಸಿದ್ದಾಪುರ ಮತ್ತು ಹೊನ್ನಾವರ ಕೂಡೋದಕ್ಕೆ ಅದು ಇಮಿಡಿಯೇಟ್ ಆಗ್ತದೆ. ಈಗ ಅದು ನಿಮ್ಮ ಟಿವಿಲಿ ಪೇಪರ್ದಲ್ಲಿ ನೋಡಿದೆ, ನಂಗೆ ಭಾಳ ಬೇಜಾರಾಯಿತು. ಅದು ಬೇಗ ಆಗ್ತದೆ. ಎಲ್ಲ ಕಡೆಯಲ್ಲೂ ಪ್ರತಿ ಒಂದು ಕಡೆ ತೂಗು ಸೇತುವೆ ಇದ್ದಲ್ಲಿ ಅಥವಾ ಇದು ಏನು ಕಾಲ್ಸಂಕ ಅಂತ ಹೇಳ್ತಾರೆ ಹಳ್ಳಿ ಕಡೆ, ಅದು ಇದ್ದಲ್ಲಿ ಪುಟ್ಟ ಬ್ರಿಡ್ಜು ಎಷ್ಟೇ ದೊಡ್ಡ ಬ್ರಿಡ್ಜ್ ಆಗಲಿ ಪೂರಾ ಬ್ರಿಡ್ಜು ಇಡೀ ಜಿಲ್ಲೆಯಲ್ಲಿ ಆಗ್ತದೆ. ನಮ್ಮ ಕ್ಷೇತ್ರದಲ್ಲಂತೂ 5 ತಾಲೂಕಲ್ಲಂತೂ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ನಾವೇ ಶಾಸಕರು ಒಟ್ಟಾಕೊಂಡು ನಾವು ಪ್ರಾರಂಭ ಮಾಡಿಬಿಟ್ಟಿದ್ದೇವೆ ಎಲ್ಲ ಬ್ರಿಡ್ಜು ಮಾಡೋದಂದರೆ. ಅದರಲ್ಲೂ ವಿಶೇಷವಾಗಿ ಎಲ್ಲಿ ಶಾಲೆ ಇದೆ ಆ ಬ್ರಿಡ್ಜ್ ಫಸ್ಟ್ ತೊಗೊಂಡಿದ್ದೇನೆ. ಅದರ ನಂತರ ಎಲ್ಲ ಅಂಗನವಾಡಿ ಕಟ್ಟೋದು ಅಂತ ತೀರ್ಮಾನ ಮಾಡಿದ್ದೇವೆ. ಮತ್ತು 33 ವರ್ಷ ಆಯಿತು, ಮತ್ತೆ ಪುನಃ ಮತ್ತೆ 50 ವರ್ಷವರೆಗೆ ಹೋಗೋದು ಬೇಡ, ಎಲ್ಲ ಅಂಗನವಾಡಿಗೂ ನಾವು ಕಟ್ಟೋದು ಅನ್ನೋದು. ರಿಪೇರಿ ಇದ್ದರೆ ಸಾಧಾರಣ ಸ್ವಲ್ಪ ರಿಪೇರಿ ಇಲ್ಲಾದರೆ ಮಾಡ್ತೇವೆ, ಇಲ್ಲಾಂದ್ರೆ ರಿಪೇರಿಯಿಂದ ನಾನು ಸ್ವಲ್ಪ ದೂರ, ನಾನು ಹೊಸದು ಮಾಡೋದು ನೋಡಿ. ಎಲ್ಲ ಅಂಗನವಾಡಿಗೂ ಜಾಗ ಇಲ್ಲದವರಿಗೆ ವಿನಂತಿ ಮಾಡ್ಕೊಂಡಿದ್ದೇನೆ, ಎಲ್ಲ ಇಲಾಖೆಯಲ್ಲಿ ಕೊಡಿ ಅಂತ. ಒಂದೊಮ್ಮೆ ಕೊಡಲಿಲ್ಲ, ಪರ್ಚೇಸ್ ಮಾಡಿದ್ರು ತಗೊಳ್ಲಿಕ್ಕೆ ಅವಕಾಶ ಮಾಡಿ ಕೊಡ್ತೀನಿ ಸರ್ಕಾರದಿಂದ. ಇಲ್ಲ ಅಂದರೆ ನಾವು ಶಾಸಕರು ಮಾತಾಡ್ಕೊಂಡಾರೆ, ನಾವಾದರೂ ಅಂಗನವಾಡಿಗೆ ಜಾಗ ತೆಗಿಸ್ಕೊಟ್ಟು ಕಟ್ಟಡ ಕಟ್ಕೊಡೋದು ಅನ್ನೋದು.
ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ ಪಕ್ಷಕ್ಕೆ ಮರಳುವ ಬಗ್ಗೆ ಇರುವ ಗೊಂದಲಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ತೆರೆ ಎಳೆದಿದ್ದು, ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ ಪಕ್ಷಕ್ಕೆ ಬರೋದಾಗಿ ತಿಳಿಸಿದ್ದಾರೆ. ಅವರ ಮನೆಗೆ ಅವರು ಮರಳುತ್ತಿದ್ದಾರೆ. ಗೃಹ ಪ್ರವೇಶದ ಮುಹೂರ್ತ ಅವರು ನೋಡಬೇಕು, ನಾವು ನೋಡೋದಿಲ್ಲ ಎಂದು ಹೇಳಿದ್ದಾರೆ. ಕಾರವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಅನುಷ್ಠಾನ ಸಮಾರಂಭ ಉದ್ಘಾಟಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಾಸಕ ಹೆಬ್ಬಾರ್ ಅವರು ಬಿಜೆಪಿಯಲ್ಲಿ ಕಷ್ಟಪಡ್ತಿದ್ದಾರೆ, ಅವರ ಕಷ್ಟ ನೋಡಲು ಆಗ್ತಿಲ್ಲ, ಅವರು ಕಾಂಗ್ರೆಸ್ಗೆ ಬರುತ್ತೇನೆ ಎಂದು ಹೇಳಿದ್ದಾರೆ. ನೀವು ಸಂಸದರಾಗಬೇಕು, ಮುಖ್ಯಮಂತ್ರಿಯಾಗಬೇಕೆನ್ನುವ ಆಶೆಯಿಂದ ಬರಬೇಡಿ ಎಂದು ಅವರಿಗೆ ಹೇಳಿದ್ದೇವೆ. ಹೆಬ್ಬಾರ್ ಅವರನ್ನ ಲೋಕಸಭೆಗೆ ನಿಲ್ಲಿಸಬೇಕೆನ್ನುವ ಉದ್ದೇಶದಿಂದ ಅವರು ಬರ್ತಿಲ್ಲ. ನಮ್ಮ ಬಳಿ ಲೋಕಸಭೆ ಚುನಾವಣೆಗೆ 10 ಅಭ್ಯರ್ಥಿಗಳು ರೆಡಿ ಇದ್ದಾರೆ ಎಂದರು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಉತ್ತರ ಕನ್ನಡ ಜಿಲ್ಲೆಯಿಂದ ಸ್ಪರ್ಧಿಸುವ ವಿಚಾರ ಹೊಂದಿರುವ ಬಗ್ಗೆ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಸಚಿವ ಮಂಕಾಳ್ ವೈದ್ಯ, ಪ್ರಹ್ಲಾದ್ ಜೋಶಿ ಅವರು ಹೆದರಿಕೊಂಡಿದ್ದಾರೆ. ನನ್ನ ಲೆಕ್ಕದಲ್ಲಿ ಅವರು ಚುನಾವಣೆಗೆ ನಿಲ್ಲೋದೇ ಡೌಟು. ಉತ್ತರ ಕನ್ನಡ ಜಿಲ್ಲೆಯಿಂದ ಸ್ಪರ್ಧಿಸಿದ್ರೆ ಸ್ವಾಗತ ಮಾಡ್ತೇವೆ, ಬರಲಿಕ್ಕೆ ಹೇಳ್ರಿ ಎಂದು ಸವಾಲು ಎಸೆದಿದ್ದಾರೆ. ಯಾರೇ ನಿಂತರೂ ಜಿಲ್ಲೆಯಲ್ಲಿ ನಮ್ಮ ಅಭ್ಯರ್ಥಿಗೆ ಗೆಲ್ಲಲಿದ್ದಾರೆ ಎಂದರು. ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಈ ಬಾರಿ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸುತ್ತಾರೋ ಎನ್ನುವ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಜಗದೀಶ್ ಶೆಟ್ಟರ್ ಲೋಕಸಭೆಗೆ ಸ್ಪರ್ಧಿಸುವ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡಲಿದೆ. ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧರಿದ್ದೇವೆ. ಜಗದೀಶ್ ಶೆಟ್ಟರ್ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸಿದ್ರೆ ಅವರನ್ನ ಸೋಲಿಸಲು ಬಿಜೆಪಿಯವರಿಗೆ ಸಾಧ್ಯವಾಗುವುದಿಲ್ಲ ಎಂದರು. ಕೇಂದ್ರ ಸರ್ಕಾರ ಸಿಲಿಂಡರ್ ದರ ಕಡಿಮೆ ಮಾಡಿರುವ ಕುರಿತು ಪ್ರತಿಕ್ರಿಯಿಸಿದ ಅವರು, ಕೇಂದ್ರ ಸರ್ಕಾರಕ್ಕೆ ಸಿಲಿಂಡರ್ ದರ ಕಡಿಮೆ ಮಾಡಬೇಕು, ಬಡವರ ಮೇಲೆ ಕಾಳಜಿ ಇದೆ ಎಂದರು. ಮೋದಿಯವರು ಪ್ರಧಾನಿಯಾಗುವಾಗ ಸಿಲಿಂಡರ್ ದರ 500 ರೂಪಾಯಿ ಇತ್ತು. ಈಗ ಅದನ್ನ 1200ಕ್ಕೆ ಏರಿಸಿ 200 ರೂಪಾಯಿ ಕಡಿಮೆ ಮಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ನಿಜವಾಗ್ಲೂ ಅವರಿಗೆ ಕಾಳಜಿ ಇದ್ರೆ ಸಿಲಿಂಡರ್ ದರ 500 ರೂಪಾಯಿಗೆ ಇಳಿಸಲಿ. ಆಗ ಪ್ರಧಾನಿ ಮೋದಿಯವರನ್ನ ನಾನು ಅಭಿನಂದಿಸುತ್ತೇನೆ ಎಂದರು.
ನಮ್ಮ ಕ್ಯಾಂಡಿಡೇಟ್ ನಿಲ್ತದೆ, ನಮ್ಮ ಕ್ಯಾಂಡಿಡೇಟ್ ಗೆಲ್ತಾರೆ.
ಯಾರು ಸರ್ ಕ್ಯಾಂಡಿಡೇಟ್?
ನಮ್ದು ಅದೆಲ್ಲ ನಾವು ಈಗಾಗಲೇ ಹೇಳಲಿಕ್ಕೆ ಆಗೋದಿಲ್ಲ. ಯಾರು ನೋಡಿ, ಯಾರು ಬರ್ತಾರೆ, ಶಿವರಾಮ್ ಹೆಬ್ಬಾರ್ ಬರ್ಬೋದು, ಇನ್ಯಾರೋ ಬರ್ಬೋದು, ಅಥವಾ ಮತ್ತೆ ಯಾರೋ ಬರ್ಬೋದು. ಅದು ನಾವು ಕೇಳೋದಿಲ್ಲ. ನಾವು MP, Uttara Kannada MPಯನ್ನು ನಾವು ಗೆಲ್ತೇವೆ.
ಶಿವರಾಮ್ ಹೆಬ್ಬಾರ್ ಅವ್ರನ್ನ ಈಗ MP ಆಗಿ MP election ನಿಲ್ಲಿಸಬೇಕು ಅಂತ ಸರ್ ಆಗಿದ್ರೆ ಕಾಂಗ್ರೆಸ್
ನಾವು ನೋಡಿ, ನಾವು ಅವ್ರಿಗೆ ಹೇಳಿಬಿಟ್ಟಿದ್ದೇವೆ, ನೀವು MP ಆಗಬೇಕು, ಮಿನಿಸ್ಟ್ರ್ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು ಅಂದೇಳಿ ಆಸೆಯಿಂದ ಬರಬೇಡಿ.
ಬಂದ್ರೆ ನಿಲ್ತಾರೆ ಅಂತ ಗೆಲ್ಲಿಸ್ತಾರೆ ಸರ್.
Sir, camera camera.
ನಿಮಗೇನು ಅಲ್ಲಿ ಕಷ್ಟ ಪಡ್ತಾ ಇದ್ದೀರಿ ನೀವು, ನಿಮ್ಮ ಕಷ್ಟ ನೋಡ್ಲಿಕ್ಕೆ ಆಗೋದಿಲ್ಲ. ಅವ್ರು ಬರ್ತೇನೆ ಅಲ್ಲಿ ಹೇಳ್ತಾರೆ, ಪಾಪ ಅವ್ರ ಮನೆಗೆ ಅವ್ರು ಬರ್ತಾ ಇದ್ದಾರೆ.
ಆಹ್ವಾನ ಕೊಟ್ಟಿದ್ದೀರಾ?
ಮಾತುಕತೆ.
ಬರ್ತಾ ಇದ್ದಾರೆ ಸರ್.
ಮಾತುಕತೆ ಎಲ್ಲ ಆಗಿದೆ, ಮಾತುಕತೆ ಎಲ್ಲ ಆಗಿದೆ.
ನಾವು ಕೊಡಲಿಲ್ಲ ರೀ, ಅವ್ರು ಬರ್ತೆ ಅಂದಾಗ ಬರಬೇಡಿ ಅಂದೇಳಿ ದೂಡ್ಲಿಕ್ಕೆ ಆಗ್ತದೇನ್ರಿ ಪಾಪ.
ಅಲ್ಲ, ಮಾತುಕತೆ ಆಗಿದೆ ಸರ್, ಮಾತುಕತೆ ಆಗಿದೆ.
ಸರ್, ಗೃಹ ಪ್ರವೇಶ ಯಾವಾಗ ಸರ್ ಆಗಿದ್ರೆ?
ಗೃಹ ಪ್ರವೇಶ ಅವರು ನೋಡಿ, ಮುಹೂರ್ತ ಅವ್ರು ನೋಡಬೇಕು, ನಾವು ನೋಡೋದಿಲ್ಲ. ನಾವು ಯಾವಾಗಲೂ ಕಾಂಗ್ರೆಸ್ ಬಾಗಿಲ ತೆರ್ಕೊಂಡಿರ್ತಾರೆ, ಯಾರು ಬೇಕಾದರೂ ಬರ್ಬೋದು, ಅವ್ರಿಗೆ ಸ್ವಾಗತ.
ಮಾತುಕತೆ ಆಗಿದೆ ಸರ್.
ಹಾಗಿದ್ರೆ ಈಗ MP election ಚುನಾವಣೆಗೆ ಈಗ ಅವರನ್ನು ನಿಲ್ಲಿಸಬೇಕು ಅಂತೇಳಿ ಇದು ಮಾಡ್ತಾ ಇದ್ದಾರೆ ಸರ್.
ಈಗ
ನಮ್ಮ ಹತ್ರ ಕ್ಯಾಂಡಿಡೇಟ್ ಇದಾರ್ರಿ, ಅವರನ್ನು ನಿಲ್ಲಿಸ್ಬೇಕು ಅಂದಲ್ಲ, ಇದ್ದಾರೆ. ಅಯ್ಯೋ, ನಮ್ಮ ಹತ್ರ 10 ಜನ ಕ್ಯಾಂಡಿಡೇಟ್ ಇದ್ದಾರೆ.
ಅದೇ ಯಾರು ಸರ್? ಅದರಲ್ಲಿ ಹೆಬ್ಬಾರ್ ಒಬ್ರ?
ಹಾಂ ಹಾಂ ಹಾಗೆ ಹೇಳೋದಿಲ್ಲ
ಸರ್, ಈ ಯೋಜನೆನ ಎಸ್ ಟಿ ಸೋಮಶೇಖರ್ ಇವತ್ತೇ ಹಾಡು ಹೊಗಳಿದ್ದಾರೆ.
ಹೆಬ್ಬಾರ್ ಜೊತೆಗೆ ಸೋಮಶೇಖರ್ ಅವರು ಬರ್ತಾರೆ.
ನೋಡಿ. ಮನುಷ್ಯತ್ವ ಇದ್ದವರು ಈ ದೇಶದಲ್ಲಿ ರಾಜಕಾರಣಿಗಳು ಯಾರಾದರೂ ಹೊಗಳುವಂಥ ಯೋಜನೆ ಇದು. ಬಡವರ ಯೋಜನೆ, ಸಾಮಾನ್ಯ ಜನರ ಯೋಜನೆ, ಹೊಗಳಲೇಬೇಕು. ಸೋಮಶೇಖರ್ ಅವರು ಅಷ್ಟೇ ಅಲ್ಲ, ನಾವು ವಿರೋಧ ಪಕ್ಷದಲ್ಲಿ ಇದ್ದರೂ ನಾವು ಹೊಗಳ್ತಿದ್ರು, ಧನ್ಯವಾದ ಹೇಳ್ತಿದ್ರು, ಯಾಕೆಂದ್ರೆ ಒಳ್ಳೆಯದು.
ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಗೃಹಲಕ್ಷ್ಮಿ ಯೋಜನೆಯ ನೇರ ಪ್ರಸಾರವನ್ನು ಸಿದ್ದಾಪುರ ಪಟ್ಟಣ ಹಾಗೂ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಆಯೋಜಿಸಲಾಗಿದ್ದು, ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ಜಾಗ ಸಾಕಾಗದೆ ಮಹಿಳೆಯರು ಪರದಾಡಿದರು. ಮೈಸೂರಿನಲ್ಲಿ ನಡೆದ ಗೃಹಲಕ್ಷ್ಮಿ ಯೋಜನೆಯ ನೇರ ಪ್ರಸಾರವನ್ನ ಪಟ್ಟಣದ ಬಂಕೇಶ್ವರ ದೇವಸ್ಥಾನ ಸಭಾಭವನ, ರವೀಂದ್ರನಗರದ ಅಂಬೇಡ್ಕರ್ ಸಭಾಭವನ ಹಾಗೂ ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಪಟ್ಟಣ ಪಂಚಾಯತ್ ಸಭಾಭವನಕ್ಕೆ ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಆಗಮಿಸಿದ್ದು, ಸ್ಥಳದ ಅಭಾವದಿಂದ ಸಾಕಷ್ಟು ಸಂಖ್ಯೆಯ ಮಹಿಳೆಯರು ಆಸನವಿಲ್ಲದೆ ಕಿಕ್ಕಿರಿದು ನಿಂತಿದ್ದರು. ಪಟ್ಟಣ ಪಂಚಾಯತ್ ಸಭಾಭವನದ ಬದಲು ಬೇರೆ ಯಾವುದಾದರೂ ಸ್ಥಳದಲ್ಲಿ ಆಯೋಜಿಸಬಹುದಿತ್ತು ಎಂದು ಮಹಿಳೆಯರು ಮಾತನಾಡಿಕೊಳ್ಳುತ್ತಿದ್ದರು. ತಾಲೂಕಾ ದಂಡಾಧಿಕಾರಿ ಎಂಆರ್ ಕುಲಕರ್ಣಿ ಪ್ರಾಸ್ತಾವಿಕ ಮಾತನಾಡಿ, ತಾಲೂಕಿನಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಒಟ್ಟು 23,731 ಅರ್ಹ ಫಲಾನುಭವಿಗಳಿದ್ದು, 19,931 ಮಹಿಳೆಯರು ನೋಂದಣಿ ಮಾಡಿಕೊಂಡಿದ್ದಾರೆ. ಇದೊಂದು ಮಹತ್ವದ ಯೋಜನೆಯಾಗಿದ್ದು ಮಹಿಳೆಯರ ಸ್ವಾವಲಂಬನೆಗೆ ದಾರಿಯಾಗಲಿದೆ ಎಂದರು. ಈ ವೇಳೆ ಪಟ್ಟಣ ಪಂಚಾಯತ್ ಸದಸ್ಯರಾದ ರವಿಕುಮಾರ್ ನಾಯ್ಕ್, ಸುಧೀರ್ ನಾಯ್ಕ್, ವೆಂಕೋಬಾ, ರಾಧಿಕಾ ಕಾನಗೋಡ್, ಮುಖ್ಯಾಧಿಕಾರಿ ಐಜಿ ಕೊಣ್ಣೂರ್ ಉಪಸ್ಥಿತರಿದ್ದರು. ಸಿಡಿಪಿಒ ಪೂರ್ಣಿಮಾ ದೊಡ್ಮನಿ ನಿರೂಪಿಸಿದರು. ಹೊನ್ನಾವರ ಭಾಗದ ಜನರಿಗೆ ತ್ವರಿತವಾಗಿ ಕೆಲಸವಾಗಬೇಕೆನ್ನುವ ಉದ್ದೇಶದಿಂದ ಹೊನ್ನಾವರದಲ್ಲಿ ಕಾರ್ಯಾಲಯ ಪ್ರಾರಂಭಗೊಂಡಿದೆ. ಕ್ಷೇತ್ರದ ಜನರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಹೇಳಿದರು.
ಶುಭಕರಂ ಸೌಭಾಗ್ಯಮರ್ಥಂ ಯಶಃ ಸಾಮರ್ಥ್ಯಂ ಗುಣಸಂಪದಾಂ ರಿಪುಜಯಾಂ ಶ್ರೇಯೋ ಮಹಾಮಂಗಲೋ ಮುಹೂರ್ತಮಸ್ತು. ಈಶಾನದ್ರವಿಣೋಚ್ಯುತ ಪ್ರಭೃತಯೋ ದೇವಾಸು ಲೋಕೇಶ್ವರೋ ವಾಗೀಶಾದಿ ಮಹರ್ಷಯೋ ಗಿರಿಸುತಾ ವಾಗಿಂದಿರಾಶಕ್ತಯಃ.
ಹೊನ್ನಾವರ ಪಟ್ಟಣದ ಕೋರ್ಟ್ ರಸ್ತೆ ಪಕ್ಕದ ಹೊಸ ಪ್ರವಾಸಿ ಮಂದಿರದ ಹತ್ತಿರ ನೂತನ ಕಾರ್ಯಾಲಯವನ್ನ ಸಚಿವರು ರಿಬ್ಬನ್ ಕತ್ತರಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿ, ನನ್ನ ಶಾಸಕನನ್ನಾಗಿ ಮಾಡಿ 3 ತಿಂಗಳು ಕಳೆದಿದೆ, ಸಚಿವನನ್ನಾಗಿ ಕೂಡ ಮಾಡಿದ್ದೀರಿ. ಇಷ್ಟು ದಿನ ನೀವು ನಮ್ಮ ಮನೆಗೆ ಬರಬೇಕಾಗಿತ್ತು. ಇಲ್ಲಿಯ ಜನರಿಗೆ ಅನುಕೂಲ ಆಗುವ ಉದ್ದೇಶದಿಂದ ಕಾರ್ಯಾಲಯ ಪ್ರಾರಂಭ ಮಾಡಿದ್ದೇನೆ. ಪ್ರತಿದಿನ ಬೆಳಿಗ್ಗೆಯಿಂದ ಸಂಜೆ ತನಕ ಕಚೇರಿ ಪ್ರಾರಂಭ ಇರುತ್ತದೆ. ಆಪ್ತ ಕಾರ್ಯದರ್ಶಿ ಕೂಡ ಇರುತ್ತಾರೆ. ಅವರು ನಿಮ್ಮ ಎಲ್ಲಾ ಕೆಲಸವನ್ನ ಮಾಡಿಕೊಡ್ತಾರೆ. ಯಾವುದೇ ಕೆಲಸ ಆಗೋದಿಲ್ಲ ಹೇಳಿ ಇಲ್ಲ.
ಎಲ್ಲಾ ಕೆಲಸ ಆಗುತ್ತದೆ. ಅವರಿಂದ ಸಾಧ್ಯ ಆಗದೇ ಇದ್ದಲ್ಲಿ ನನ್ನ ಗಮನಕ್ಕೆ ತರುತ್ತಾರೆ ಎಂದರು. ಜಿಲ್ಲೆಯಲ್ಲಿ 76,000 ಕುಟುಂಬ ಅತಿಕ್ರಮಣದಾರರು ಇದ್ದಾರೆ. ನನ್ನ ಕ್ಷೇತ್ರದಲ್ಲಿ 25,000 ಕುಟುಂಬ ಜನರಿದ್ದಾರೆ. ಜಿಪಿಎಸ್ ಆದವರು ಮನೆ ಕಟ್ಟಲು, ಬೋರ್ವೆಲ್ ತೋಡಲು ತೊಂದರೆಯಿಲ್ಲ. ಹೊಸದಾಗಿ ಅತಿಕ್ರಮಣ ಮಾಡಬೇಡಿ, ಅತಿಕ್ರಮಣದಾರರ ಪರವಾಗಿ ನಾನಿದ್ದೇನೆ ಎಂದರು. ಚುನಾವಣೆ ಸಮಯದಲ್ಲಿ ಪ್ರತಿ ಬೂತ್ಗೆ ಹೋಗಿ ಮತಯಾಚನೆ ಮಾಡಿದೆ, ಅನೇಕ ಭರವಸೆ ನೀಡಿದೆ. ಈಗ ಅವರ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಮತ್ತೆ ಬೂತ್ ಮಟ್ಟದಲ್ಲಿ ಪ್ರವಾಸ ಮಾಡ್ತೇನೆ ಎಂದರು. ಬೆಳಿಗ್ಗೆ 7 ಗಂಟೆಯಿಂದ ಕಾರ್ಯಾಲಯದಲ್ಲಿ ಧಾರ್ಮಿಕ ಪೂಜಾ ಕಾರ್ಯಕ್ರಮ ನಡೆಯಿತು. ಐವಿ ನಾಯ್ಕ್ ದಂಪತಿ ಧಾರ್ಮಿಕ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಗೋವಿಂದ್ ನಾಯ್ಕ್, ಜಗದೀಪ್ ತೆಂಗೇರಿ, ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ನಿವೇದಿತ್ ಆಳ್ವಾ, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಉಲ್ಲಾಸ್ ನಾಯ್ಕ್, ಹೊನ್ನಾವರ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ವಿಎನ್ ಭಟ್, ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವಿಭಾಗದ ಅಧ್ಯಕ್ಷ ಸತೀಶ್ ನಾಯ್ಕ್, ನಾಮಧಾರಿ ಅಭಿವೃದ್ಧಿ ಸಂಘದ ತಾಲೂಕಾಧ್ಯಕ್ಷ ಮಂಜುನಾಥ್ ನಾಯ್ಕ್, ಚಂದ್ರಕಾಂತ್ ಕೊಚರೇಕರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಐವಿ ನಾಯ್ಕ್, ಫೈಸಲ್ ಮಸ್ತನ್, ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಒಂದೊಮ್ಮೆ ತೊಂದರೆ ಆದಲ್ಲಿ ಮತ್ತೆ ಮತ್ತೆ ಕ್ಷಮೆ ಕೇಳ್ತೀನಿ. ಯಾವುದೇ ಕಾರಣಕ್ಕೆ ಇಲ್ಲಿ ಪ್ರತಿ ದಿವಸ ರಜೆ ಬಿಟ್ಟು, ಗೌರ್ಮೆಂಟ್ ರಜೆ ಇದ್ದರೆ ಇದು ಓಪನ್ ಇರೋದಿಲ್ಲ. ಇಲ್ಲ ಅಂದರೆ ಇದು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಆಫೀಸ್ ಓಪನ್ ಇರ್ತದೆ. ಯಾವುದೇ ಕೆಲಸ ಇದ್ದರೂ ಇಲ್ಲಿ ಬಂದರೆ ಆ ಕೆಲಸ ಅವರಿಗೆ ಮಾಡಿಕೊಡುವಂಥ ಇಲ್ಲಿ ನಮ್ಮ PA ಇರ್ತಾರೆ. ಒಂದೊಮ್ಮೆ ಸಾಧ್ಯ ಆಗಲಿಲ್ಲ ಅಂದರೆ ಅವರು ಅವ್ರ ಹತ್ರ ಆಗಲಿಲ್ಲ ಅಂದರೆ ಅವರು ನನ್ನ ಗಮನಕ್ಕೆ ತರ್ತಾರೆ. ನಿಮ್ಮ ಕೆಲಸ ಆದಷ್ಟು ಬೇಗ ಮಾಡಿಕೊಡ್ಲಿಕ್ಕೆ ಇಲ್ಲಿ ವ್ಯವಸ್ಥೆ ಮಾಡಿದ್ದೀನಿ ನಾನು. ಮತ್ತು ಪ್ರತಿ ತಿಂಗಳ ಒಂದು ದಿವಸ ಆದರೂ ಆಫೀಸಲ್ಲಿ ಇರಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೇನೆ. ಬೆಳಿಗ್ಗೆಯಿಂದ ಸಂಜೆಯವರೆಗೆ ಕಾರವಾರದಲ್ಲಿ ಒಂದಿನ ಇರಬೇಕು ಅಂತ ಮಾಡಿದ್ದೇನೆ. ಪ್ರತಿ ಭಾನುವಾರ ಮನೇಲಿ ಇರ್ತೀನಿ, ಗೊತ್ತಿದೆ ತಮಗೆಲ್ಲರಿಗೂ. ಮತ್ತು ಒಂದಿನ ಭಟ್ಕಳದಲ್ಲಿ ಇರಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೇನೆ. ಈಗ ಮತ್ತು ಲೇಟ್ ಆಗ್ತಿತ್ತು ಏನೋ ಆಫೀಸ್ ಓಪನ್ ಮಾಡಲಿಕ್ಕೆ, ಯಾಕೆಂದರೆ ನಾನು ಯಾವಾಗಲೂ ನಮ್ಮ ಮನೆಯಲ್ಲೇ ಎಲ್ಲರದು ಕೆಲಸ ಮಾಡಿಕೊಡೋದ್ರಿಂದ ಅಥವಾ ಎಲ್ಲರೂ ನಮ್ಮ ಮನೆಗೆ ಬರೋದ್ರಿಂದ ನಾನು ಅಲ್ಲೇ ಕೆಲಸ ಮಾಡಿಕೊಡ್ತಾ ಇದ್ದೆ. ಅಲ್ಲಿ ನನ್ನ ಕ್ಷೇತ್ರದ ಜನಕ್ಕೆ ಕಷ್ಟ ಆಗ್ತದೆ ಅಂದೇಳಿ ಕೇಳಿಬಂತು ನನಗೆ. ಹಾಗಾಗಿ ಬೇಗ ಫಸ್ಟ್ ಓಪನ್ ಹೊನ್ನಾವರದಲ್ಲಿ ಮಾಡಿದ್ದೇನೆ, ಬರುವ ವಾರ ಭಟ್ಕಳದಲ್ಲಿ ಮಾಡ್ತಾಯಿದ್ದೀನಿ. ಕಾರವಾರದಲ್ಲಿ ಓಪನ್ ಆಗಿದೆ, ನಾವು ಕೆಲಸ ನಡೀತಾ ಇದೆ, ಏನು ಅಧಿಕೃತವಾಗಿ ಓಪನ್ ಅಂದೇಳಿ ಮಾಡಲಿಲ್ಲ.
ಯಜುರ್ವೇದಿಯ ಉಪಾಕರ್ಮ ಮತ್ತು ಯಜ್ಞೋಪವೀತ ಧಾರಣೆ ಕಾರ್ಯಕ್ರಮ ಗೋಕರ್ಣ ಕೋಟಿತೀರ್ಥ ಕಟ್ಟೆಯಲ್ಲಿರುವ ವರದೇಶ್ವರ ಮಂದಿರದಲ್ಲಿ ನಡೆಯಿತು.
ಋತ್ವಿಜರಿಂದ ಕೋಟಿತೀರ್ಥದಲ್ಲಿ ಗೋಮಯ ಮೃತ್ತಿಕಾ ಭಸ್ಮ ಸ್ನಾನ, ನಂತರ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನೆರವೇರಿದ ಬಳಿಕ ಯಜ್ಞೋಪವೀತ ಧಾರಣೆ ಮಾಡಲಾಯಿತು. ಊರಿನ ನೂರಾರು ವೈದಿಕರು ಪಾಲ್ಗೊಂಡಿದ್ದರು. ಅಲ್ಲದೆ ನೂತನ ವಟುಗಳಿಗೆ ಉಪಕರ್ಮ ಪುರೋಹಿತರ ಮುಖೇನ ನೆರವೇರಿತು. ಪ್ರತಿ ಮನೆಯಲ್ಲಿ ರಕ್ಷಾಬಂಧನವನ್ನ ಸಂಭ್ರಮದಿಂದ ಆಚರಿಸಿ ಸಹೋದರಿಯರು ಸಹೋದರರಿಗೆ ರಾಖಿ ಕಟ್ಟಿ ಖುಷಿಪಟ್ಟರು. ಹಲವು ಸಂಘ ಸಂಸ್ಥೆಯವರು ಸೇರಿದಂತೆ ಅನೇಕರು ವಿವಿಧೆಡೆ ತೆರಳಿ ರಕ್ಷೆ ಕಟ್ಟುವ ಮೂಲಕ ಭ್ರಾತೃತ್ವದ ಮಹತ್ವ ಸಾರಿದ್ರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಕಳ್ಳಕೃಷ್ಣ, ಕುಳ್ಳಕೃಷ್ಣ, ಮುದ್ದುಕೃಷ್ಣ, ರಾಧಾಕೃಷ್ಣ ರುಕ್ಮಿಣಿ ಕೃಷ್ಣ, ಭಾಮಾಕೃಷ್ಣ, ತಾಯಿಗೆ ಬಾಯಲ್ಲಿ ಜಗವ ತೋರಿದ ಕೃಷ್ಣ. ಕೃಷ್ಣ ಜನ್ಮಾಷ್ಟಮಿ ಎಂದಾಗ ಎಲ್ಲರೆದುರು ಬರುವುದು ಮುದ್ದು ಕೃಷ್ಣ ಮತ್ತು ರಾಧೆಯರು. ಚಿಣ್ಣರ ಪಾಲಿಗೆ ಪಿಳ್ಳಂಗೋವಿಯ ಚಲ್ವಕೃಷ್ಣನ ಹಬ್ಬ ಸಂಭ್ರಮದಿಂದಲೇ ಆಚರಿಸಲಾಗುತ್ತದೆ. ಹಬ್ಬದ ಸಂಭ್ರಮದಲ್ಲಿ ಮಕ್ಕಳಿಗೆಲ್ಲ ಪಾಲಕರು ಕೃಷ್ಣ ರಾಧೆ ವೇಷ ತೊಡಿಸಿ ಸಂಭ್ರಮಿಸುವುದು ವಿಶೇಷ. ಮಕ್ಕಳಿಗೆ ಕೃಷ್ಣನ ವೇಷ ತೊಡಿಸಿ ಕೃಷ್ಣಾಷ್ಟಮಿಯಂದು ಸಂಭ್ರಮಿಸುವ ನಿಮ್ಮ ಮಕ್ಕಳ ವಿಡಿಯೋ ಕಳುಹಿಸಲು ನಿಮಗೊಂದು ಸುವರ್ಣಾವಕಾಶ. ನಿಮ್ಮ ಮಕ್ಕಳ ರಾಧಾಕೃಷ್ಣ ವೇಷದ 30 ಸೆಕೆಂಡ್ ಒಳಗಿನ ವಿಡಿಯೋ ನಮಗೆ ಕಳುಹಿಸಿ. ವಿಡಿಯೋ ಕಳುಹಿಸುವಾಗ ಗಮನವಿರಲಿ. ಮಿಕ್ಸಿಂಗ್ ಮಾಡಿದ ಯಾವುದೇ ಹಾಡು ಸೇರಿಸಿದ ವಿಡಿಯೋ ಕಳುಹಿಸಬೇಡಿ. ವಿಡಿಯೋ ಉತ್ತಮ ಗುಣಮಟ್ಟದ್ದಾಗಿರಲಿ. ಆಯ್ಕೆಯಾದ ವಿಡಿಯೋಗಳನ್ನು ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ಪ್ರಕಟಿಸಲಾಗುವುದು. ವಿಡಿಯೋಗಳನ್ನು ಸೆಪ್ಟೆಂಬರ್ 2ನೇ ತಾರೀಕಿನೊಳಗಾಗಿ ಮೊಬೈಲ್ ಸಂಖ್ಯೆ 9902043454 ಮತ್ತು 8951170999 ಈ ನಂಬರ್ಗೆ ವಿಡಿಯೋಗಳನ್ನು ಕಳುಹಿಸಿ.